BIDARನ ಶ್ರೀ ಸಾಯಿ ಕಿರಣ್ ಆಸ್ಪತ್ರೆಯ ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ, ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿ ಇವರ ನೇತೃತ್ವದಲ್ಲಿ ಸತತ 6 ವರ್ಷಗಳಿಂದ ಉಚಿತ ತಪಾಸಣೆ ಶಿಬಿರ ಆಯೋಜನೆ ಮಾಡುವ ಮೂಲಕ ಮೂಲವ್ಯಾಧಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುತ್ತಿದ್ದಾರೆ. ಮೂಲವ್ಯಾಧಿ, ಪೈಲ್ಸ್, ಫಿಸ್ತುಲಾ, ಫಿಶರ್ಸ್ ಮುಂತಾದ ವ್ಯಾಧಿಗಳಿಗೆ ಸಂಬಂಧಿಸಿದ ರೋಗಗಳ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದೀರಾ? ಚಿಂತೆ ಬೇಡ, ನಿಮಗಾಗಿಯೇ ಉಚಿತ ತಪಾಸಣೆ ಶಿಬಿರ ಆಯೋಜನೆ ಹಾಗೂ 2 ದಿವಸದ ಔಷಧಿಯನ್ನ ನೀಡಲಾಗುವುದು. ದಿನಾಂಕಿಸಿಯನ್ನ ಪಡೆಯಬಹುದಾಗಿದೆ. ಸ್ಥಳ ಶ್ರೀ ಸಾಯಿ ಕಿರಣ್ ಆಸ್ಪತ್ರೆ, ಪ್ಲಾಟ್ ನಂಬರ್ 28, ಶಿವನಗರ ಉತ್ತರ, ಮಿಲೇನಿಯಂ ಸ್ಕೂಲ್ ರಸ್ತೆ, BIDAR.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದ ಡಾಕುಳ್ಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಅನ್ಯ ಭಾಷಿಕ ಕಲಾವಿದರಿಗೆ ಕರೆಸಿ ಲಕ್ಷ ಲಕ್ಷ ಸಂಭಾವನೆ ಕೊಡುವುದಕ್ಕಿಂತ ದೇಶಿ ಜನಪದ ಸಂಸ್ಕೃತಿ ಉಳಿಸುವ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ. ಬಸವ ಕಲ್ಯಾಣದಲ್ಲಿ ನಡೆದ ಜನಪದ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ ನಿವೃತ್ತ ಎಇ ಮಲ್ಲಿಕಾರ್ಜುನ ಗುಂಗೆ ಸಲಹೆ. ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಬಸವ ಮಂಟಪದಲ್ಲಿ ಮೊಳಗಿದ ಓಂ ಲಿಂಗಾಯ ನಮಃ ಮಂತ್ರ. ಸಾಮೂಹಿಕ ಇಷ್ಟಲಿಂಗ ಪೂಜೆಯಿಂದ ಆತ್ಮಾನಂದ ಅನುಭವಿಸಿದ ಶರಣ ಶರಣೆಯರು. ಅಷ್ಟವಿಧಾರ್ಚನೆ ಮೂಲಕ 2 ಗಂಟೆ ಪೂಜೆ. ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿ, ಸತ್ಯಾದೇವಿ ಮಾತಾಜಿ ಅವರಿಂದ ಪ್ರತ್ಯಕ್ಷತೆ. ಫೆಬ್ರವರಿ 17ರಂದು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಷಡಕ್ಷರಿ ಅವರಿಗೆ ಅಭಿನಂದನಾ ಸಮಾರಂಭ. ನೌಕರರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಷಡಕ್ಷರಿ ಅವರೇ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ. ಹುಲಸೂರು ಭಾಲ್ಕಿಯ ಸಂಘದ ಕಚೇರಿ ಉದ್ಘಾಟನೆ. ಪಾಲ್ಗೊಳ್ಳಲು ಸೋಮಶೇಖರ್ ಬಿರಾದರ್ ಚಿದ್ರಿ ಕರೆ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಯಾವುದೋ ಅನ್ಯ ಭಾಷಿಕರಿಗೆ ಕರೆಸಿ, ಪರಭಾಷೆಯ ಕಲಾವಿದರಿಗೆ BIDAR ನಗರಕ್ಕೆ ಕರೆಸಿ ಲಕ್ಷ ಲಕ್ಷ ಸಂಭಾವನೆ ಕೊಡುವುದಕ್ಕಿಂತ ದೇಶಿ ಜನಪದ ಸಂಸ್ಕೃತಿ ಉಳಿಸಿ ಬೆಳೆಸುತ್ತಿರುವ ನಿಜವಾದ ಕಲಾವಿದರಿಗೆ, ಬಡ ಕಲಾವಿದರಿಗೆ ಸೂಕ್ತ ಸಂಭಾವನೆ ನೀಡಿ ಪ್ರೋತ್ಸಾಹಿಸಬೇಕೆಂದು ನಿವೃತ್ತ ಕಾರ್ಯನಿರ್ವಾಹಕ ಅಭಿಯಂತರರಾದ ಮಲ್ಲಿಕಾರ್ಜುನ ಗುಂಗೆ ತಿಳಿಸಿದರು. BIDAR ಜಿಲ್ಲೆಯ ಬಸವ ಕಲ್ಯಾಣದ ತ್ರಿಪುರಾಂತದ ಗವಿಮಠದಲ್ಲಿ ಕಲ್ಯಾಣನಾಡು ಗ್ರಾಮೀಣ ಜನಪದ ಕಲಾವೃಂದ ಸಂಸ್ಥೆಯ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಭವ್ಯ ಒಂದು ಸಂಗೀತ ಸೌರಭ, ಜನಪದ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅವರು ಮಾತಾಡ್ತಾರೆ. ಆಧುನಿಕ ಕಲಾವಿದರು ಅನ್ಯರ ಹಾಡುಗಳನ್ನು ಅನುಕರಣೆ ಮಾಡ್ತಾರೆ, ಟ್ರ್ಯಾಕ್ ಮೂಲಕ ಹಾಡ್ತಾರೆ. ಆದರೆ ಜನಪದ ಕಲಾವಿದರು ತಮ್ಮ ನೈಜ ಪ್ರತಿಭೆಯ ಮೂಲಕ ಕಲಾ ಪ್ರದರ್ಶನವನ್ನು ಮಾಡ್ತಾರೆ. ಹಾರ್ಮೋನಿಯಂ ಇರಬಹುದು, ತಂಬೂರಿ ಇರಬಹುದು, ತಬಲಾ ಇರಬಹುದು, ಕೋಲಾಟ ಇರಬಹುದು, ಇವೆಲ್ಲವೂ ಕೂಡ ಅವರಲ್ಲಿ ಒಂದು ಶ್ರಮ ಇರುತ್ತೆ. ಅವರು ನೈಜತೆಗೆ ಒಂದು ಬೆಲೆ ಕೊಡ್ತಾರೆ. ತಮ್ಮ ಒಂದು ಒಂದು ಬಟ್ಟೆಗಳನ್ನು ವಿವಿಧ ರೀತಿಯ ಒಂದು ಉಡುಗೆ ತೊಡುಗೆಗಳ ಮೂಲಕವಾಗಿ ಕಲೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ನೈಜ ಪ್ರತಿಭೆ ಮೂಲಕ ಕಲಾ ಪ್ರದರ್ಶನವನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮದುವೆಯಲ್ಲಿ, ವಿವಿಧ ಕಾರ್ಯಕ್ರಮಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ದೇಶಿ ಕಲಾವಿದರಿಗೆ ಅವಕಾಶವನ್ನು ಕೊಡಬೇಕು. ಡಿಜೆ ಆಧುನಿಕ ಪರಿಕರಗಳಿಗೆ ಹೆಚ್ಚು ಒತ್ತು ಕೊಡಬಾರ್ದು, ಕೊಡಬೇಕು, ಆದರೆ ಬಹಳ ಕಡಿಮೆ ಕೊಡಬೇಕು. ಹೆಚ್ಚು ದೇಶಿ ಕಲಾವಿದರಿಗೆ, ಜನಪದ ಕಲಾವಿದರಿಗೆ ಒಂದು ಪ್ರೋತ್ಸಾಹವನ್ನು ನೀಡಿ ಅವರಿಗೆ ಬೆಳೆಸುವಂಥ ಕಾರ್ಯ ಆಗಬೇಕಾಗಿದೆ ಅನ್ನುವಂತಹ ಒಂದು ಕಳಕಳಿಯ ಮಾತುಗಳನ್ನು ಮಲ್ಲಿಕಾರ್ಜುನ್ ಗೊಂಗೆ ಅವರು ಹೇಳ್ತಾರೆ. ಮಕ್ಕಳಿಗೆ ಆಧುನಿಕ ಸಂಗೀತ ಕೇಳುವಂತೆ ರೂಢಿ ಮಾಡಿದರೆ ದೊಡ್ಡವನಾದ ಮೇಲೂ ಅದೇ ಕೇಳ್ತಾನೆ. ಆದ್ದರಿಂದ ಪಾಲಕರು ತಮ್ಮ ಮಕ್ಕಳಿಗೆ ಶರಣರ, ಸಂತರ, ಜನಪದರ, ದಾಸರ, ಮಹಾತ್ಮರ ವಚನ ಹಾಡುಗಳನ್ನು ಕೇಳಿಸಬೇಕು. ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ನೀಡಬೇಕು. ಡಿಜೆ ಆಧುನಿಕ ಗಾಯಕರಿಗೆ ಕೊಡುವ ಅರ್ಧದಷ್ಟು ಸಂಭಾವನೆಯನ್ನು ಕೂಡ ಜನಪದ ಕಲಾವಿದರಿಗೆ ಕೊಟ್ಟರೆ ಕಲಾವಿದರ ಬದುಕು ಹಸನಾಗ್ತದೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಹಿಂದೆ ಹುಗ್ಗಿ ನೀಡ್ತಾ ಇದ್ರು ಮದುವೆ ಸಮಾರಂಭಗಳಲ್ಲಿ, ನಂತರ ಹೋಳಿಗೆ ಪದ್ಧತಿ ಬಂತು, ನಂತರ ಲಡ್ಡು ಖಾರಿ ಬೂಂದೆ ಮಾಡುವಂಥ ಪದ್ಧತಿ ಬಂತು. ಆದರೆ ಇಂದು ಮತ್ತೆ ಮದುವೆಯಲ್ಲಿ ರೊಟ್ಟಿ ಊಟಕ್ಕೆ ಮರಳಿ ಬಂದಿದ್ದೇವೆ. ಹಿಂದೆ ರೊಟ್ಟಿ ಕೊಟ್ಟರೆ ಬಡವರು ಮದುವೆಯಲ್ಲಿ ಬಡವರು ರೊಟ್ಟಿ ಮಾಡಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆದರೆ ಇಂದು ಮದುವೆಯಲ್ಲಿ ರೊಟ್ಟಿ ಮಾಡಿಸಿದರೆ ಶ್ರೀಮಂತರು ರೊಟ್ಟಿ ಮಾಡಿಸಿದ್ದಾರೆ ಎನ್ನುವಂಥ ಒಂದು ಅಹಂ ಭಾವನೆ, ಒಂದು ಹೆಮ್ಮೆಯ ಭಾವನೆ ಮೂಡ್ತಾ ಇದೆ. ಮತ್ತೆ ಜನಪದ ಸಂಸ್ಕೃತಿ ಕಡೆಗೆ ಮರುಕಳಿಸುತ್ತಾ ಇದ್ದೇವೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಅಂದರೆ ನಮ್ಮ ಪುರಾತನ ಕಲೆಗಳು, ಖವಾಲಿ ಹಾಡುಗಳು, ವಚನಗಳು ಮರಳಿ ಬೆಳೆಸಬೇಕು. ನಾವು ನಮ್ಮವರಾಗಿ ಉಳಿಯಲಿಲ್ಲ ಅಂದರೆ ನಮ್ಮತನ ಕಳೆದು ಹೋಗ್ತದೆ. ನಮ್ಮ ನಾಡು, ನುಡಿ, ಸಂಸ್ಕೃತಿ, ಆಚಾರ ವಿಚಾರ, ಉಡುಗೆ ತೊಡುಗೆ ಇವೆಲ್ಲವುಗಳನ್ನು ಉಳಿಸಬೇಕು ಅಂದರೆ ಜನಪದ ಸಂಸ್ಕೃತಿ ಉಳಿಸುವ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಕಲಾವಿದರ ಹಾಗೂ ಕಲಾವಿದರ ಒಂದು ಕಲೆಯನ್ನು ಇವತ್ತು ಕಂಡು ನನಗೆ ಮನತುಂಬಿ ಬಂದಿದೆ ಎನ್ನುವಂಥ ಕಳಕಳಿಯ ಮಾತುಗಳನ್ನು ಮಲ್ಲಿಕಾರ್ಜುನ್ ಗೊಂಗೆಯವರು ಹೇಳಿದರು. ನಮ್ಮ ದೇಶಿ ಸಂಸ್ಕೃತಿ ಉಳಿಸಿ ಬೆಳೆಸ್ತಕ್ಕಂಥ ಜನಪದ ಕಲಾವಿದರಿಗೆ ಒಂದು ಒಳ್ಳೆ ಸಂಭಾವನೆ ಸಿಗ್ಬೇಕು ಸರ್.
ಭಾರಿ ಮಾತಾಡಿದ್ರಿ, ಭಾರಿ ಮಾತಾಡಿದ್ರಿ.
ತಮ್ಮ ಅಭಿಪ್ರಾಯ ಏನು ಸರ್ ಅದು?
ಇದು ನೋಡ್ರಿ, ಲಕ್ಷದಲ್ಲಿ ಒಂದು ಪ್ರಶ್ನೆ ಇದು. ಭಾರಿ ಮಾತಾಡಿದ್ರಿ.
ಇಲ್ಲ, ಕೊಡ್ಬೇಕು ಸರ್ ಜನಪದ ಕಲಾವಿದರು.
ಈಗ ನಾನು ಮನಸ್ಸಲ್ಲಿ ಇದ್ದೀನಿ, ನೀವು ಮಾತಾಡಿದ್ರಿ. ಇದು ಭಾರಿ ಭಾರಿ ಪ್ರಸ್ತುತವಾದಂಥ ಒಂದು ಪ್ರಶ್ನೆ. ಹೆಂಗೆಂದ್ರೆ, ಇವತ್ತು DJ ಕುಣಿಯವನಿಗೆ, ಆರ್ಕೆಸ್ಟ್ರಾದವನಿಗೆ, ಆರ್ಕೆಸ್ಟ್ರಾ ಏನು ಮಾಡ್ತಾನೆ?
ಎಸ್,
ಅನುಕರಣೆ ಮಾಡ್ತಾನೆ. ಒರಿಜಿನಲ್ ಪ್ರತಿಭೆ ಇಲ್ಲ. ಅವ ಹಾಡ SP Balasubrahmanyam ಅವ್ನ ವಾಯ್ಸ್ ತೆಗೆದು ಕಾಪಿ ಮಾಡ್ತಾನೆ. ಹೊಸ ಹಾಡಂದ್ರೆ ಬರಲ್ಲ ಅವನಿಗೆ.
ನೈಜ ಕಲಾವಿದರಿಲ್ಲ.
ಬರಲ್ಲ.
ನೈಜ ಇಲ್ಲ, ಕಲೆ ಇಲ್ಲ ಅಲ್ಲಿ, ಅದು ಅನುಕರಣೆ. ಅನುಕರ ಮಾಡೋರಿಗೆ ನಾವು ದುಡ್ಡು ಕೊಡ್ತಾ ಇದ್ದೀವಿ. ಮದ್ಯಾಗನೂ ಆರ್ಕೆಸ್ಟ್ರಾ ಕರೆಸ್ತೀರಿ, ಒಂದು ದುಡ್ಡು ಕೊಡ್ತೀರಿ, ಕಂಡಂಗೆ ಶಬ್ದ ಮಾಡ್ತೀರಿ. ಅದೇ ಥರ ಬಸವರಾಜ ಜಾತ್ರೆ ಇರ್ಬೋದು, ಭವಾನಿ ಜಾತ್ರೆ ಇರ್ಬೋದು, ಯಾವುದೇ ಇರಲಿ, DJ ಹಚ್ಚೋದು ಕುಣೆದು.
ಅಟ್ಟೆ ನೋಡಿ.
ಆ DJನವ್ರಿಗೆ ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಟು ತರಿಸ್ತೀರಿ.
ಹೌದು,
ನಾವಂತೀವಿ ಹೌದು ಮಾಡಿದ್ರೆ ಮಾಡಲಿ ಅವರು, ನೀವುಗಳು ಕೂಡ ಏನು ಮಾಡಿ ಮದುವೆಯಲ್ಲಿ ಅಲ್ಲಿ ಜನಪದ ಕಲಾವಿದರಿಗೆ ಕರೆಸಿ ಪೇಟಿ ತಬ್ಲಾದಲ್ಲಿ ಏನು ನಾವು ಈಗೇನು ಸಂಸ್ಕೃತಿ ಅಳಿಸಿ ಹೋಗ್ತಾ ಇದೆ ಅವ್ರಿಗೆ ಪ್ರೋತ್ಸಾಹ ಮಾಡಿ ನೀವು ಅದನ್ನು ಜನರಿಗೆ ತೋರಿಸ್ರಿ, ಮಕ್ಕಳಿಗೆ ಇಂಟ್ರೆಸ್ಟ್ ಹುಡ್ತದೆ.
ಹೌದು,
ನೀವೆಂದೂ ಪೇಟಿ ತಬ್ಲ ಕೇಳಿಲ್ಲ ಅಂದ್ರೆ ಅವ DJ ಕೇಳಿ ಬೆಳೆದಿದ್ದ ಹುಡುಗ ಅಂದ್ರೆ DJನೇ ಬಿಡ್ತಾನೆ.
ಅಷ್ಟೇ ಮಾಡ್ತಾರೆ.
ನಾವು ಸಣ್ಣಾಗಿದ್ದಾಗ ಏನು ಕೇಳ್ತೀವೋ ಅದು ನಮ್ಗೆ ಒಳ್ಳೇದು ಅನಿಸ್ತದೆ. ನಾವಿಲ್ಲಿ ಇಲ್ಲಿ ಬೆಳೆದಾಗ ಬಸವ ಕಲ್ಯಾಣದಲ್ಲಿ ಒಂದು ಬಸವಣ್ಣನ ವಚನ, ಇನ್ನೊಂದು ಖವಾಲಿಗಳು ಕೇಳ್ತಿದ್ದೀವಿ.
ಹೌದು,
ಒಂದು ಕಡೆ ಖವಾಲಿ, ಒಂದು ಕಡೆ ಬಸವಣ್ಣನ ವಚನ.
ಕರೆಕ್ಟ್.
ಉಳ್ಳವರು ಶಿವಾಲಯ ಮಾಡುವರಯ್ಯ. ನಮ್ಗೆಲ್ಲೂ ಹೋದ್ರು ಮೊನ್ನೆ ಮೊನ್ನೆ ಅಲ್ಲಿ ತಳಬಾಳು ಮಠಕ್ಕೆ ಹೋಗಿದ್ದೆ ಸಿರಿಗೆರೆಗೆ, ಅಲ್ಲಿ ಹಚ್ಚಿದ್ರು, ಏನಪ್ಪ ಬಸವ ಕಲ್ಯಾಣದ ಬಂದಂಗೆ ಆಯ್ತದಲ್ಲ ನನಗಂತ. ಆ ಥರ ನಾವು ಚಿಕ್ಕಂದಿನ ಏನು ಕೇಳ್ತೀವಲ್ಲ ಆ ಕಿವಿ ಅದನ್ನೇ ಬಿಡ್ತದೆ. ನೀವು ಸಣ್ಣಾಗಿದ್ದ ರೊಟ್ಟಿ ರುಚಿ ಹಾಕ್ರಿ, ನೀವು ಅಮೇರಿಕಾ ಹೋಗ್ರಿ ಇಲ್ಲ ರೊಟ್ಟಿ ಕೇಳ್ತೀರಿ, ಜೋಳದ ರೊಟ್ಟಿ ಅದನ್ರಿ ಅಂತ ಕೇಳ್ತಾರೆ, ಯಾಕಂದ್ರೆ ಟೇಸ್ಟ್ ಬಡ್. ಅದೇ ಥರ ಕಿವಿನೂ ಒಂದು ಗುರುತು ಮಾಡ್ತದೆ, ಏ ಇದು ನನಗೆ ಲೈಕ್ ಅದ ನೋಡ್ರಿ. ಮಗುಗೆ
ಸಂಗೀತ.
ಒಬ್ಬ IAS officer ಮಗ, ಅವರಪ್ಪ ಹೊಲ್ದಾಗ ಕೆಲಸ ಮಾಡ್ತಾರೆ, ಇಲಿ ತಿಂದು ರಾಟಿ ಹಾಕಿದ್ದ ಅವನಿಗೆ. ಅವ IAS ಆಗಿ ಮುಂದೆ ದೊಡ್ಡ ಆಫೀಸರ್ ಆದರೆ ನನಗೆ ಏನೂ ಬೇಡ್ರಿ ಊಟಕ್ಕೆ ಹೋದಾಗ ಇನ್ಸ್ಪೆಕ್ಷನ್ಗೆ ಹೋದಾಗ ಬಿಳಿ ಇಲಿ ಸುಡ್ತಾರ್ರಿ ಅಂತಿದವ. ಇದು ಇದ್ದಿದ್ದು ಕತೆ ಹೇಳ್ತಿದ್ದೀನಿ. ಯಾಕಂದರೆ ಸಣ್ಣಾಗಿದ್ದಾಗ ಪಾಪ ಅವ್ರು ಹೊಲದಲ್ಲಿ ಮಾಡುವಾಗ ಅವನಿಗೆ ಸುಟ್ಟು ಇಲಿ ತಿನ್ನಿಸಿ ಅಪ್ಪ ರಾಟಿ ಹಾಕಿದ್ದ.
ಹ್ಮ್ ಹ್ಮ್ ನೋಡ್ರಿ,
ದೊಡ್ಡ IAS officer ಆಗಿ ದಿಲ್ಲಿಲೆಲ್ಲ ಹೋದಾಗೂ ನಂಗೆ ಬಿಳಿ ಇಲಿ ಸುಟ್ಕೊಂಡು ತೊಗೊಂಬರ್ರಿ, ಅದು ನಂದು ಲೈಕ್ ಡಿಶ್ ಅಂತ.
ಹೌದು,
ಯಾರು ಊಟದ ಪದ್ಧತಿ ಇದೆ, ಅದಕ್ಕೆ ನಾವು ತಪ್ಪನ್ನೋದಿಲ್ಲ, ಇದು ಅನ್ನೋದಿಲ್ಲ. ಬಟ್ ನಾನು ಹೇಳೋದು ಒಂದೇ, ಈ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ಬೇಕಂದ್ರೆ ಕಲೆಯನ್ನು ಉಳಿಸಿ, ನಿಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಬಳವಳಿ ಕೊಡ್ರಿ. DJದವ್ರಿಗೆ ಕೂಡ ದುಡ್ಡನ್ನು ಅದ್ರ ಅರ್ಧ ದುಡ್ಡು ಕೊಡ್ರಿ.
ಎಸ್,
ಪ್ರತಿಯೊಂದು ಮದುವೆಯಲ್ಲಿ ನಮ್ಮ ಜನಪದ ಕಲಾವಿದರಿಗೆ ಕರೆಸಿ ಹಾಡ ಹಾಡ್ಸ್ರಿ, ಏನ್ರಿ ಸಣ್ಣದೊಂದು ನಾಟಕ ಮಾಡಿಸ್ರಿ,
ಮದುವೆಯಲ್ಲಿ
ಅದು ಆಗಬೇಕಾಗಿದೆ ಸರ್.
ಹೌದಾ?
ಎಸ್,
ಸುಮ್ಮನೆ ಧಾಡ್ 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 ಬಡಿಯೋದು, ಧಾಡ್ ಧಾಡ್ ಬಡಿಯೋದು, ಕನಕ್ ಅಂತ ಹೇಳೋದ್ ಮೇಲೆ ಅದು. ಸೊ ಇದು ಆಗಬಾರ್ದು. ಇದು ನೋಡಿ ಹೇಳಕ್ಕೆ ಭಾಳ ಈಸಿ ಇದೆ, ನಾವೇ ಮಾಡಲ್ಲ. ಯಾಕಂದ್ರೆ ಜನ ಅದ್ರ ಅಭಿರುಚಿ ಕಳ್ಕೊತಾ ಇದ್ದಾರೆ. ನೀವು ಮಾಡ್ರಿ, DJರು ಕರ್ಸ ಬದಲು ಇದನ್ನೇ ಈಗ ನೋಡ್ರಿ, ಹಿಂದಕ್ಕೆ ಹೋಳಿಗೆ ಗಿಳಿಗೆ ಮಾಡ್ತಿರು, ಬೋಂದೆ ಬಂತು, ಬೋಂದೆ ಆದ್ಮೇಲೆ ಏನು ಈಗ ಜೋಳದ ರೊಟ್ಟಿ ಬಂದದ, ಬಂದ್ವಲ್ಲ.
ರಿವರ್ಸ್
ಯಾವಾಗ ಜೋಳದ ರೊಟ್ಟಿ ತಿರುಗಿ ಬಂದದಂದ್ರ ನಮ್ಮ ಜನಪದ ಯಾಕೆ ತಿರುಗಿ ಬರಲ್ಲ ಮದ್ಯಾಗ?
ರಿಸೈಕಲ್
ಸತ್ಯ ಮಾತು.
ಕರೆಕ್ಟಾ?
100% ಸರ್.
ಹಿಂದಕ್ಕೆ ರೊಟ್ಟಿ ಮಾಡ್ಯಾನಂದ್ರೆ ಗರೀಬರ್ ಮದಿ ಅಂತ,
ಹೌದು ಹೌದ್ರಿ.
ಕಡಕ್ ರೊಟ್ಟಿ ಮಾಡ್ಯಾನಂದ್ರ ಏನಂತಿರು?
ಗರೀಬರ್.
ಏನ್ ಬಿಲ್ರಿ, ಹೋಳ್ಗಿ ಇಲ್ಲ ಏನಿಲ್ಲ. ಹೋಳ್ಗಿ ಪೈಲೆ ಐತ್ರಿ, ಪೈಲೆ ಹುಗ್ಗಿ ಇತ್ತು, ಹುಗ್ಗಿ ಆದ್ಮೇಲೆ ಹೋಳ್ಗೆ ಬಂತು, ಹೋಳ್ಗೆ ಆದ್ಮೇಲೆ ಬೋಂದೆ ಬಂತು.
ಏನು ಬಂತು?
ಬೋಧೆ ಅದಕ್ಕೆ ಅಲ್ಲಿ ಸ್ವೀಟ್.
ಲಡ್ಡು ಬಂತು. ಲಡ್ಡು ಬಂದ್ಮೇಲೆ ಎಲ್ಲ ಮಂದಿ ಲಡ್ಡು ಹೋಳಿಗೆ ಎಲ್ಲ ಹೋಗಿ ಈಗ ಕಡೆಗೆ ಏನು ಬಂತು?
ಮೈಸೂರು ಪಾಕ್, ಬಾದುಷಾ, ಜಿಲೇಬಿ.
ಸಜ್ಜಿ ರೊಟ್ಟಿ ಬಂತು, ಜೋಳದ ರೊಟ್ಟಿ ಬಂತು. ಅದು ಭೀ ಕಡಕ್ ಬ್ಯಾರಲ್ದಾಗ ಇಟ್ಟಿರೋ ರೊಕ್ಕ.
ಬಜ್ಜಿ
ಬಜ್ಜಿ ಬಂತು ವಾಪಸ್. ಸೊಪ್ಪಿನ ಪಲ್ಯ, ಪುಂಡಿ ಪಲ್ಯ ಸಿಗಲ್ಲ ಅಂತ ಸೊಪ್ಪಿನ ಪಲ್ಯ ತರತ್ತರು. ಹೌದಾ? ಇದು ಒಳ್ಳೆ ಬೆಳವಣಿಗೆ. ನಮ್ಮ ಪುರಾತನ ಏನು ಖಾದ್ಯಗಳಿದೆ, ನಮ್ಮ ಕಲೆ ಇದೆ, ಅವು ತಿರುಗಿ ಮತ್ತೆ ಬರಬೇಕು. ಯಾಕಂದರೆ ನಮ್ಮ ಬೇರುಗಳಲ್ಲಿದೆ.
ಹೌದು.
ನಾವು ನಮ್ಮದನ್ನು ಕಳ್ಕೊಂಡ್ರೆ ನೀವು ನಿಮ್ಮದಾಗ ಉಳಿಯೋದಿಲ್ಲ, ನೀವು ಪರಕೀಯರ ಗುಲಾಮ್ ಆಗ್ತಾರೆ. ಇವತ್ತು DJ ಸೌಂಡ್ಗೆ ಏನು CD ಖರೀದಿ ಮಾಡ್ತಾರೆ, ಫಾರಿನ್ ಸೌಂಡ್ಗಳು ಏನು ಬರ್ತಾ ಇದ್ದಾವೆ, ಅಲ್ಲಿ ದುಡ್ಡು ತೋತಾ ಇದಾರೆ. ಅದೇ ನಮ್ಮ ಜನಪದ ಕಲಾವಿದ ಹಾಡಿದ ಕ್ಯಾಸೆಟ್ ಖರೀದಿ ಮಾಡ್ರಲ್ಲ, CD ಖರೀದಿ ಮಾಡ್ರಲ್ಲ,
ಹೌದು ಸರ್, ಹೌದು.
ಅವನಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಈ ಶಬ್ಬೀರ್ ಡಾಂಗೆ ಅಂತಿದ್ರು, ಅದನ್ನು ವೇರಿಯಸ್ ವಿಧ ವಿಧದಲ್ಲಿ ಬೇರೆ ಬೇರೆ ಒಂದು ಮಾದರಿಯಲ್ಲಿ ಅದನ್ನು ಹಾಡಿ ಜನರಿಗೆ ಅಪೀಲ್ ಆಗಂಗೆ ಮಾಡಿದರೆ ಅದು ಸಹಾಯ ಆಗ್ತದೆ.
ಹೌದು
ಸರ್ಕಾರನೂ ಪ್ರೋತ್ಸಾಹ ಮಾಡಬೇಕು, ಜನಸಾಮಾನ್ಯರು ಅದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳ್ತಾ ತಾವು ಒಳ್ಳೆ ಕ್ವಶನ್ ಕೇಳಿದ್ರಿ. DJಗೆ ದುಡ್ಡು ಕೊಡ್ತೀರಿ, ನಮ್ಮ ಕಲಾವಿದರಿಗೆ ಯಾಕೆ ರೊಕ್ಕ ಕೊಡಲ್ಲ? ಕರೆಕ್ಟ್ ಅದಪ್ಪ. ನಾವು ಕೋಟಿಗೆ ಬೂಟಿಗೆ ಕರಿತೀವಿ, ಅವನೇ ಧೋತ್ರ ಹಾಕೊಂಡು ಬಂದ್ರೆ ನಾವು ಕರೆಯಲ್ಲ.
ಸರ್, ಈಗ
ಹಂಗಿರೋದು
ಬರಬಾರ್ದ ರೀ.
ಇನ್ನೊಂದು ಸಂದೇಶ ತಾವು ಕೊಡ್ಬೇಕು ಸರ್.
ಹಾಂ,
ಬೀದರ್ ಉತ್ಸವ ಸಂದೇಶ ಕೊಡಿ ಸರ್ ಜಿಲ್ಲಾಡಳಿತಕ್ಕೆ.
ನಾನು ಹೇಳ್ತಾ ಇದ್ದೀನಿ, ಜಿಲ್ಲಾಡಳಿತ ಅಂದ್ರೆ ಯಾರು? ಜಿಲ್ಲೆಯಲ್ಲಿ ಅಧಿಕಾರವನ್ನು ಹೊಂದಿದವರು. ಜಿಲ್ಲೆಯಲ್ಲಿ ಅಧಿಕಾರ ಹೊಂದಿದವರು ಯಾರು? ಜನಪ್ರತಿನಿಧಿಗಳು.
ಜನಪ್ರತಿನಿಧಿ
ಜನಪ್ರ
ಆಯ್ತಾ? ಜನಪ್ರತಿನಿಧಿ ಅಂದ್ರೆ ಯಾರು? ಜನರಿಂದ ಆಯ್ಕೆ ಆದವರು.
ಆಯ್ಕೆ ಆದ
ಯಾರು ಆಯ್ಕೆ ಮಾಡ್ಯಾರ? ಜನರು. ಅಂದ್ರೆ ಕೊನೆಗೆ ಎಲ್ಲಿಗೆ ಬಂತಿದು?
ನಾವೇ
ಜನರು.
ಜನರಿಗೆ.
ನೀವುಗಳು ಕಲಾವಿದರಾಗಲಿ, ಎಲ್ಲ ಜನರು ಹೋಗಿ ಕೇಳ್ಕೊಳಕ್ಕಾಗಲ್ಲ ಜಿಲ್ಲಾಧಿಕಾರಿಗಳಿಗೆ. ನೀವು ಕೆಲವೊಂದು ಸಮಾನ ಮನಸ್ಕ ಜನ ಹೋಗಿ ನೋಡಿ, ಸರ್ ನಮ್ಮ ಏನು ನೀವು ಮಾಡತ್ತೀರಿ ಅಲ್ಲಿ, ನೀವು DJ ಗೀಜೆ ಕರೆಸಿ, ಫಿಲ್ಮ್ ಆ್ಯಕ್ಟ್ರ್ ಕರೆಸಿ, ಅದು ಮಾಡಿ ಇದು ಮಾಡಿ, ನೀವು ದುಡ್ಡನ್ನು ಹೊರ ರಾಜ್ಯದವ್ರಿಗೆ ಕರೆಸಿ ಮಾಡಿ ದುಡ್ಡನ್ನು ಪೋಲು ಮಾಡಬೇಡಿ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕದಲ್ಲಿ ಬೇಕಾದಷ್ಟು ಕಲಾ ಸಂಘಗಳಿದ್ದಾವೆ, ಕರೆಸ್ರಿ ಅವರಿಗೆ, ನೀವು ಸೆಲೆಕ್ಟ್ ಮಾಡಿರಿ.
ಹೌದು ಸರ್. ಓಕೆ.
ಭಜನೆ ಪದ ಹೇಳಿಸ್ಬೇಕಾ, ಡ್ಯಾನ್ಸ್ ಹೇಳಿಸ್ಬೇಕಾ, ಏನು ನಮ್ಮ ಕಲೆಗಳಿದೆ ಅದನ್ನೆಲ್ಲ ನೀವೇ ಸೆಲೆಕ್ಟ್ ಮಾಡ್ರಿ. ನೋಡ್ರಿ, ಮೈಸೂರಲ್ಲಿ ಇನ್ನೂ ಕಂಸಾಳೆ, ಡೊಳ್ಳು ಕುಣಿತ
ಹಾಂ, ಅದ ಅದ ರೀ.
ಹ್ಞೂ.
ಇನ್ನೂ ಮಾಡ್ತಾರೆ.
ಹೌದು ಸರ್, ಹೌದು.
ಅಲ್ಲಿ ಎಲ್ಲ ಅದ ರೀ, ಎಲ್ಲ ಕಲೆ ಅದ ರೀ ಮೈಸೂರು.
ನಾವೇ BIDAR ಜಿಲ್ಲೆದಾಗೆ ಬಿಟ್ಬಿಟ್ಟಿವಿ. ನಮ್ಮಲ್ಲಿ ಡೊಳ್ಳು ಕುಣಿತ ಇತ್ತು, ಎಲ್ಲಿದೆ ಡೊಳ್ಳು ಬೇಡೋರು ಯಾರು ರೀ? ಒಬ್ಬರು ಸಿಗಬಲ್ರು. ಅಲ್ಲಿ ಡೊಳ್ಳು ಕುಣಿತ ಇನ್ನೂ ಇದೆ, ಇನ್ನು ಉಡ್ಸ್ಕೊಂಡಿದ್ದಾರೆ.
ಎಲ್ಲ ಕಲೆ ರೀ ಅಲ್ಲಿ ಮೈಸೂರು.
ಅದು ಸಾಂಸ್ಕೃತಿಕ ನಗರ. ಹಾಂ, ಅದೇ ಥರ ಇಲ್ಲಿ ಕೆಲವೊಂದು ನೀವು ಹೇಳಿ ವಿಷಯ ಬಗ್ಗೆ ಜನಪ್ರತಿನಿಧಿಗೆ ಭೇಟಿಯಾಗ್ರಿ. ಏನಂತ ಹೇಳ್ರಿ, ಹೋಗಿಲ್ಲ ಈ ಸಲ ಪ್ಯೂರ್ ದೇಶೀಯ ಸೊಗಡು, ದೇಶೀಯ ಸೊಗಡಲ್ಲಿರೋಂಥ ಒಂದು ಪ್ರೋಗ್ರಾಮ್ಗಳಾಗಬೇಕು. ಉತ್ಸವ ಅಂದ್ರೆ ನಮ್ಮ ಉತ್ಸವ, ಇದು ಪರಕೀಯರ ಸಂಸ್ಕೃತಿ ಉತ್ಸವ ಅಲ್ಲ. ನಾವೇನ ಫಾರಿನ್ ಬ್ರಿಟಿಷರು ಹೋಗಿ ಎಷ್ಟೋ ಕಾಲ ಆಯ್ತು, ನಮ್ಮ ತಲೆಯಲ್ಲಿ ಅದೇ ಇದೆ.
ಅದಕ್ಕಾಗಿ ನಮ್ಮ ಸಂಸ್ಕೃತಿ ನಾವು ಉತ್ಸವ ಮಾಡುವಾಗ ನಾವು ಹೇಳೋಣ, ಅವ್ರಿಗೆ ಕರ್ಸಿ ಸಂಸ್ಕೃತಿ ಮಾಡಂಗೆ ಅವ್ರು ಹಾಡೋಣ ಅವಾಗ. ಅದಕ್ಕಾಗಿ ತಾವು ಹೇಳ್ದಂಗೆ ಅದ್ರ ಉತ್ತರ ಇಲ್ಲೇ ಇದೆ. ನೀವೆಲ್ಲ ಹೋಗಿ ಕಲಾವಿದರು ಹೋಗಿ ಹೇಳಿ, ಅಲ್ಲಿ ನಮ್ಮ ಒಂದು ಕಲಾ ಸಂಘದವರಿಗೆ, ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡುವಂಥ ಕಾರ್ಯಕ್ರಮ ಮಾಡ್ರಿ ಅಂತ ಬೇಡಿಕೆ ಇಡ್ರಿ, ಹೌದಲ್ವ?
ಈಗ ನಿಮ್ಮ ನೇತೃತ್ವದಲ್ಲೇ ಒಂದು ಅವರು ವೇದಿಕೆ ಮೇಲೇನೆ ಕಲಾಗ್ರಾಮ ಅಂತ ಘೋಷಣೆ ಮಾಡ್ರಿ ಅಂತ ಹೇಳಿದ್ರು.
ಅದಕ್ಕಾಗಿ ನೀವು ಕಲಾಗ್ರಾಮ
ಕಲಾಗ್ರಾಮ ಅದಕ್ಕೊಂದು ಸ್ವಲ್ಪ ನೀವೇ ಮುತುವರ್ಜಿ ವಹಿಸಿದ್ರೆ ಅನುಕೂಲ ಆಗ್ತದೆ.
ಮಾಡೋಣ ನೋಡಿ. ಎಲ್ಲರ ಕೈ ಎಸೆದ್ರೆ ಮೇಲೆ ಇರ್ತದೆ ಕಲ್ಲ, ಬಂಡೆಗಲ್ಲದ ಎಲ್ಲರ ಮೇಲೆ ಇದ್ದರೆ ಗುಡ್ಡದ ಮೇಲೆ ಇರ್ತದ.
ಅಲ್ಲ, ನೀವು ನಿಮ್ಮ ಊರ್ಲಿಂದ ಸ್ಟಾರ್ಟ್ ಆಗ್ಲಿ.
ನಮ್ಮ ಮುಂದೆ ಶುರು ಮಾಡೋಣ. ನಮ್ಮಲ್ಲಿ ರೈತ ಭವನಗಳಿದ್ದಾವೆ, ನಾವು ಮಾಡೋಣ. ನೀವು ಹೇಳ್ದಂಗೆ ಅದು ಪ್ರೇರಣೆ ಆಗುತ್ತೆ. ನಮ್ಮೂರಿಂದಲೇ ಸ್ಟಾರ್ಟ್ ಮಾಡೋಣ, ಬೇಲೂರಿಂದಲೇ ಸ್ಟಾರ್ಟ್ ಮಾಡೋಣ. ನಮ್ಮ ಮಲ್ಶೆಟ್ಟಿಯವರು ಅಲ್ಲಿನವ್ರು ಯಾವ್ದಾರ?
ಓ ಮಲ್ಶೆಟ್ಟಿ ಗುರುಗಳೇ, ಓ ಮಲ್ಶೆಟ್ಟಿ ಸಾಹೇಬ, ಓ ಓಯ್ ಓಯ್.
ಹಾಂ ಹಾಂ.
ಸುಮಾರು 2 ಗಂಟೆಗಳ ಕಾಲ ಬೀದರ್ ನಗರದ ಬಸವ ಮಂಟಪದಲ್ಲಿ ಓಂ ಲಿಂಗಾಯ ನಮಃ ಮಂತ್ರ ಮಂತ್ರ ಮೊಳಗಿತು. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯಾದೇವಿಯವರ ಒಂದು ಇಷ್ಟಲಿಂಗ ಪೂಜೆಯ ಪ್ರಾತ್ಯಕ್ಷಿತೆಯನ್ನು ಅವರಿಬ್ಬರು ಕೂಡ ತೋರಿಸ್ಕೊಟ್ರು. ಎಲ್ಲೆಲ್ಲೂ ಭಕ್ತಿ ಸಂಭ್ರಮದ ಮಧ್ಯೆ ಶರಣ ಶರಣೆಯರು ಬಿಳಿ ಬಟ್ಟೆಗಳನ್ನು ತೊಟ್ಟು ಸಾಲಾಗಿ ಶಿಸ್ತಿನಿಂದ ಕುಳಿತು ಹೆಗಲ ಮೇಲೆ ಸ್ಕಾರ್ಫ್ಗಳನ್ನು ಧರಿಸಿ ಹಣೆ ಮೇಲೆ ವಿಭೂತಿಯನ್ನು ಧರಿಸಿ ಲಿಂಗ ಪೂಜೆಯಲ್ಲಿ ತಲ್ಲೀನರಾದ ದೃಶ್ಯ ಎಲ್ಲೆಲ್ಲೂ ಕಂಡುಬಂತು. ಅಷ್ಟವಿಧಾರ್ಚನೆ, ಲಿಂಗಸ್ತವನ, ಆಮೇಲೆ ಲಿಂಗ ಧ್ಯಾನಗಳಿಂದ ಶರಣರು ಆತ್ಮಾನಂದದ ಅನುಭವದಲ್ಲಿ ತಲ್ಲೀನರಾಗಿದ್ದರು. ಗಂಟೆಯ ಶಬ್ದ, ದೀಪ, ಧೂಪ, ನೈವೇದ್ಯ, ಪುಷ್ಪ, ಪ್ರಸಾದ, ಫಲ ಇವುಗಳನ್ನು ತೋರುತ್ತಾ ಖುರಂಗ ಮುದ್ರೆಯಲ್ಲಿ ಲಿಂಗಕ್ಕೆ ನಮಸ್ಕರಿಸಿದ ಆ ಸನ್ನಿವೇಶ ಸರ್ವರಲ್ಲಿ ಭಕ್ತಿಭಾವದ ಒಂದು ಸರ್ವರನ್ನು ಕೂಡ ಭಕ್ತಿಭಾವದ ಲೋಕಕ್ಕೆ ಕೊಂಡೊಯ್ಯಿತು. ರುದ್ರಾಕ್ಷಿಯ 108 ಮಣಿಗಳನ್ನು ಓಂ ಲಿಂಗಾಯ ನಮಃ ಎನ್ನುವಂತಹ ಒಂದು ಮಂತ್ರದೊಂದಿಗೆ ಜಪ ಮಾಡುತ್ತಾ ಸಾವಿರಾರು ಶರಣರು ದೇವರನ್ನು ಸ್ಮರಣೆ ಮಾಡಿದರು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೀದರ್ ನಗರದ ಬಸವ ಮಂಟಪದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಹಾಗೂ ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯಾದೇವಿಯವರ ಸನ್ನಿಧಾನದಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮತ್ತು ಸಾಮೂಹಿಕ ಪ್ರಾರ್ಥನೆ ಜರುಗಿತು. 108 ಬಸವ ಮಂತ್ರ ಪಠಣ ಜರುಗಿತು. ಪ್ರೊಫೆಸರ್ ವೀರಶೆಟ್ಟಿ ಮೈಲೂರ್ಕರ್ ಅವರು ಬಸವ ಪೂಜೆಯನ್ನು ಮಾಡಿ ಮಹಾಪ್ರಸಾದವನ್ನು ವ್ಯವಸ್ಥೆ ಮಾಡಿದರೆ, ಇಷ್ಟಲಿಂಗ ಪೂಜೆಯಲ್ಲಿ ಅಖಿಲ ಭಾರತ ಲಿಂಗಾಯತ ಸಮನ್ವಯ ಸಮಿತಿಯ ರಾಜ್ಯ ಸಂಚಾಲಕ ಶ್ರೀಕಾಂತ್ ಸ್ವಾಮಿ ಪಾಲ್ಗೊಂಡಿದ್ದರು. ನಿವೃತ್ತ ಡೀನ್ ರವರಾದ ಡಾಕ್ಟರ್ ಸುರೇಶ್ ಪಾಟೀಲ್, ಖ್ಯಾತ ಉದ್ಯಮಿ ನಾಗಶೆಟ್ಟಿ ದಾಡ್ಗಿ, ಬಸವರಾಜ್ ಲಾದಾ, ಹೈಕೋರ್ಟ್ ನ್ಯಾಯವಾದಿ ಅಶೋಕ್ ಮಾನೂರೆ, ಬಸವರಾಜ್ ಸಂಗಮದ್, ಶಿವಶರಣಪ್ಪ ಪಾಟೀಲ್ ಹಾರೋಗೇರಿ ವೇದಿಕೆ ಮೇಲೆ ಹಾಜರಿದ್ದರು. ಯಾದಗಿರಿ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಬಿರಾದರ್ ಶಟಸ್ಥಲ ಧ್ವಜಾರೋಹಣವನ್ನು ನೆರವೇರಿಸಿದರು. ಬೀದರ್ ನಗರದ ವಿವಿಧ ಓಣಿಗಳಿಂದ ಆಗಮಿಸಿದ ಸಾವಿರಾರು ಶರಣ ಶರಣೆಯರು ಇಷ್ಟಲಿಂಗ ಪೂಜೆಗೈದು ಪುನೀತರಾದರು. ಇದೇ ವೇಳೆ ಮಾರ್ಚ್ 22ರಂದು ಭಾನುವಾರ ಗಂಗಾವತಿಯಲ್ಲಿ ಜರುಗಲಿರುವಂಥ ಮಹಾದಂಡ ನಾಯಕರ ಸಂಸ್ಮರಣೋತ್ಸವ ಕಾರ್ಯಕ್ರಮದ ಕರಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು. ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಲಿಂಗಾಯತ ಧರ್ಮ ಮಹಾಪೀಠದ ವತಿಯಿಂದ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳ ಯೋಜನೆ ಹೊಂದಿರುವ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು.
ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುಮೂರ್ತಿ ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಗಮ ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಲ್ಯಾಣ ಚಿಂತಕನೇ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಗೋದ್ಧಾರಕ ಮಹಾತ್ಮ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಗದ್ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಲೋಕೋದ್ಧಾರಕ ಮಹಾತ್ಮ ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಾಯಕ ವಿಶ್ವಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜೈ ಗುರು ಬಸವೇಶ್ವರ.
ಪಂಚಾಕ್ಷರಿ ಪ್ರಣವ ಪ್ರತ್ಯಕ್ಷ ರೂಪ ಶಾಂಭವಿ ಮುದ್ರೆಯ ಪ್ರತಿರೂಪ ತಾನಾದ ಶುಭ ಪಂಚಕೋನವ ಅಂಗೈಲಿ ಬರೆವೆ. ಜಗದಾದಿ ಕರ್ತನ ಪೂಜೆಗೈಯುವ ಪುಣ್ಯ ಒದಗಿ ಬಂದಿಹುದೆಂಬ ಸಂಭ್ರಮದಲ್ಲಿ ಗೋಮುಖದ ಗುರುವನ್ನು ಹೆಬ್ಬೆರಳ ಮುಖ ಮಾಡಿ ಪಂಚಕೋನದ ಮೇಲೆ ಇಷ್ಟ
ಪರಮಹರ್ಷದಿ ಶರಣು.
ಚಿನ್ಮಯನ ಅರಿವಿನಿಂದಲ ತೊಲಗಿಸಿ ಎನ್ನ ಅರಿವಿನ ಕಣ್ಣು ಚೆನ್ನಾಗಿ ಅರಳಲೆಂದು ಉನ್ನತದ ಆಸೆಯಿಂ ನಾ ಬೆಳಗುವೆ. ಹಾರೈಸಿ ತ್ರಿದಳದ ಬಿಲ್ವವನ್ನೇರಿಸುವೆ, ಹಾರೈಸಿ ತ್ರಿದಳದ ಬಿಲ್ವವನ್ನೇರಿಸುವೆ. ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಮಹಾದೇವ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು, ಧಾರ್ಮಿಕತೆಯ ತತ್ವ ಹಿಡಿದು.
ಫೆಬ್ರವರಿ 17ರಂದು ಸಾಯಂಕಾಲ 5:30 ಗಂಟೆಗೆ ನಗರದ ಚಿಕ್ಪೇಟ್ ಸಮೀಪದ ಮಸ್ತಿಫ್ ಸೆಲೆಕ್ಟ್ ಹೋಟೆಲ್ ಸಭಾಂಗಣದಲ್ಲಿ KARNATAKA ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಷಡಕ್ಷರಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ ಎಂದು KARNATAKA ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಬಿರಾದರ್ ಚಿದ್ರಿ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಮಹಿಳೆಯರ ಋತುಚಕ್ರ ರಜೆ ಸೇರಿದಂತೆ 10 ಹಲವಾರು ಕಾರ್ಯವನ್ನು ಮಾಡಿದ ಷಡಕ್ಷರಿ ಅವರು ನೌಕರರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿ ಪ್ರಥಮ ಬಾರಿಗೆ BIDAR ಜಿಲ್ಲೆಗೆ ಆಗಮಿಸುತ್ತಿರುವ ಪ್ರಯುಕ್ತ ಅವರಿಗೆ ಭವ್ಯ ಅಭಿನಂದನಾ ಸಮಾರಂಭವನ್ನು ಮುಖಾಂತರವಾಗಿ ಗೌರವ ಸನ್ಮಾನ ನೆರವೇರಿಸಲಾಗ್ತಾ ಇದೆ ಎಂದು ತಿಳಿಸಿದರು. ಅಂದು ಬೆಳಗ್ಗೆ 10 ಗಂಟೆಗೆ ಭಾಲ್ಕಿ ಕಚೇರಿಗೆ ತೆರಳುತ್ತಾರೆ. 12, 12:30 ಗಂಟೆಗೆ ಹುಲ್ಸೂರಿಗೆ ತೆರಳುತ್ತಾರೆ. ಸಂಘದ ಕಚೇರಿಗಳನ್ನು ಉದ್ಘಾಟನೆ ಮಾಡ್ತಾರೆ ಮತ್ತು ಸಾಯಂಕಾಲ ಅದೇ ದಿವಸ ಅಂದರೆ ಫೆಬ್ರವರಿ 17ರಂದು ಸಾಯಂಕಾಲ 5:30 ಗಂಟೆಗೆ ಹುಲ್ಸೂರಿನಿಂದ ರಸ್ತೆ ಮಾರ್ಗವಾಗಿ ಮತ್ತೆ BIDAR ನಗರಕ್ಕೆ ಆಗಮಿಸಿ ಈ ಮೇಲೆ ಹೇಳಿರುವಂತಹ ಒಂದು ಹೋಟೆಲ್ ಸಭಾಂಗಣದಲ್ಲಿ, ಅಂದರೆ ಮಸ್ತೀಫ್ ಸೆಲೆಕ್ಟ್ ಹೋಟೆಲ್ ಸಭಾಂಗಣದಲ್ಲಿ, ಚಿಕ್ಕಪೇಟೆ ಸಮೀಪ ಈ ಹೋಟೆಲ್ ಇದೆ, ಆ ಒಂದು ಸಭಾಂಗಣದಲ್ಲಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು, ಎಲ್ಲ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ಮಾತನ್ನು ಸೋಮಶೇಖರ್ ಬಿರಾದರ್ ಅವರು ಹೇಳ್ತಾರೆ.
ಫೆಬ್ರವರಿ 17ರಂದು ಅದೇ ದಿವಸ ಸಾಯಂಕಾಲ 5:30ಕ್ಕೆ ಬೀದರ್ನ ಮಸ್ತಿಫ್ ಸೆಲೆಕ್ಟ್ ಹೋಟೆಲ್ ಸಭಾಂಗಣದಲ್ಲಿ ಆಯೋಜಿಸಿದ ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿ ಸನ್ಮಾನ ಸ್ವೀಕರಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 2,000 ರಿಂದ 3 ಸಾವಿರ ನೌಕರರು ಪಾಲ್ಗೊಳ್ಳಲಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರ ಬಾಂಧವರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಸೋಮಶೇಖರ್ ಬಿರಾದರ್ ಚಿದ್ರಿ ಮನವಿ ಮಾಡಿಕೊಂಡರು. ದಿವ್ಯ ಸಾನ್ನಿಧ್ಯವನ್ನು ಭಾಲ್ಕಿಯ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ವಹಿಸಲಿದ್ದಾರೆ. ಉದ್ಘಾಟನೆಯನ್ನು ಸಂಸದರಾದ ಸಾಗರ್ ಈಶ್ವರ್ ಖಂಡ್ರೆ ನೆರವೇರಿಸುವರು. ಅಧ್ಯಕ್ಷತೆಯನ್ನು ಸೋಮಶೇಖರ್ ಬಿರಾದರ್ ಚಿದ್ರಿ ವಹಿಸಲಿದ್ದಾರೆ. ಶಾಸಕರಾದ ಪ್ರಭು ಚವ್ಹಾಣ್ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಸರ್ಕಾರಿ ನೌಕರರು, ಸಂಘದ ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಳ್ಳಬೇಕೆಂದು ಸೋಮಶೇಖರ್ ಬಿರಾದಾರ್ ತಿಳಿಸಿದರು. ಸಂಘದ ರಾಜ್ಯ ಪರಿಷತ್ ಸದಸ್ಯ ರಾಜ್ಕುಮಾರ್ ಮಾಳ್ಗೆ ಮಾತನಾಡ್ತಾ, ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆಯ ಪಿಂಚಣಿ ಯೋಜನೆ ಜಾರಿಗೆ ತರಬೇಕೆಂದು ಈಗಾಗಲೇ 2ರಿಂದ 3 ಬಾರಿ ಸರ್ಕಾರದ ಜೊತೆ ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರು ಚರ್ಚೆ ಮಾಡಿದ್ದಾರೆ. ಸಿಎಂ ಅವರ ಜೊತೆಯೂ ಕೂಡ ಚರ್ಚೆ ಮಾಡಿದ್ದಾರೆ. ಅಂಜುಮ್ ಪರ್ವೇಜ್ ಅಧ್ಯಕ್ಷತೆಯ ವರದಿ ಸರ್ಕಾರಕ್ಕೆ ಸಲ್ಲಿಸಲು ಅಂತಿಮ ಹಂತದಲ್ಲಿದೆ. ಆದ್ದರಿಂದ ಕೆಲವೇ ದಿವಸಗಳಲ್ಲಿ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗುವ ಸಂಭವವಿದೆ. ಒಂದು ವೇಳೆ ಸಲ್ಲಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಭೆ ಕರೆದು ನೌಕರರೊಂದಿಗೆ ಚರ್ಚಿಸಿ ಮುಂದೆ ಕೈಗೊಳ್ಳುವಂತಹ ನಿರ್ಧಾರದ ಕುರಿತು ನಾವು ತಿಳಿಸ್ತೇವೆ ಎನ್ನುವಂಥ ಮಾತನ್ನು ಕೂಡ ಮಾಳಿಗೆ ತಿಳಿಸಿದರು. ಇದೇ ವೇಳೆ ಕಾರ್ಯದರ್ಶಿ ಪ್ರಭುಲಿಂಗ್ ತೋಗಾವೆ, ಕೋಶಾಧ್ಯಕ್ಷ ದೇವಪ್ಪ ಚಾಂಬೋಳೆ, ಕಾರ್ಯಾಧ್ಯಕ್ಷ ಶಿವರಾಜ್ ಕಪ್ಲಾಪುರೆ, ಪದಾಧಿಕಾರಿಗಳಾದ ಗೌತಮ್ ಚಿಂತಲ್ಗಿರ, ಅಬ್ದುಲ್ ಸತ್ತಾರ್ ಪಟೇಲ್, ಆಮೇಲೆ ಗೌರವ ಸಲಹೆಗಾರರಾಗಿರ್ತಕ್ಕಂಥ ದಿಲೀಪ್ ಡೋಂಗ್ರೆ ಸೇರಿದಂತೆ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಪತ್ರಿಕಾ ರಂಗದ ಸ್ನೇಹಿತರಿಗೂ ನಮಸ್ಕರಿಸುತ್ತಾ, KARNATAKA ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಶಾಖೆ ಬೀದರ್ ವತಿಯಿಂದ ಶ್ರೀಯುತ CS Shadakshari ರಾಜ್ಯಾಧ್ಯಕ್ಷರು ರವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಫೆಬ್ರವರಿ 11ರಂದು 17ರಂದು ಸಾಯಂಕಾಲ 5:30 ಗಂಟೆಗೆ ಮೆಸ್ಟಿಫ್ ಸೆಲೆಕ್ಟ್ ಹೋಟೆಲ್ ಚಿಕ್ಪೇಟ್ ಆವರಣದಲ್ಲಿ KARNATAKA ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಶಾಖೆ ವತಿಯಿಂದ ಆಯೋಜಿಸಲಾಗಿದೆ. ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ CS Shadakshari ರವರು ಎರಡನೇ ಬಾರಿಗೆ ಅಭೂತಪೂರ್ವ ಗೆಲುವು ಸಾಧಿಸಿ ಪ್ರಪ್ರಥಮ ಬಾರಿಗೆ ಶರಣರ ನಾಡು ಬೀದರ್ ಜಿಲ್ಲೆಗೆ ಆಗಮಿಸುತ್ತಿದ್ದಾರೆ. ಮೊದಲನೇ ಹಾಗೂ ಎರಡನೇ ಅವಧಿಯಲ್ಲಿ ನೌಕರರ ಪರವಾಗಿ 25, 30, 25 ಮತ್ತು 25, 25ರಿಂದ 30 ಆದೇಶದ ಒಳಗೆ ಸರ್ಕಾರದಿಂದ ಮಾಡಿಸಿದ್ದಾರೆ. ಇತ್ತೀಚೆಗೆ KASS KARNATAKA ಆರೋಗ್ಯ ಸಂಜೀವನಿ ಯೋಜನೆ ಮಹಿಳೆಯರಿಗಾಗಿ ತಿಂಗಳ ಒಂದು ದಿನದಂತೆ ಋತುಚಕ್ರ ರಜೆ ಮಂಜೂರು ಮಾಡಿಸಿದ್ದ ಕೀರ್ತಿ ರಾಜ್ಯಾಧ್ಯಕ್ಷರಿಗೆ ಸಲ್ಲುತ್ತದೆ. ರಾಜ್ಯಾಧ್ಯಕ್ಷರು ಫೆಬ್ರವರಿ 17ರಂದು ಮುಂಜಾನೆ 7:30 ಗಂಟೆಗೆ ಬೀದರ್ ಜಿಲ್ಲೆಗೆ ಆಗಮಿಸುತ್ತಿದ್ದಾರೆ. ಇಲ್ಲಿಂದ ರಸ್ತೆಯ ಮುಖಾಂತರ KARNATAKA ರಾಜ್ಯ ಸರ್ಕಾರಿ ನೌಕರರ ಸಂಘ ಭಾಲ್ಕಿ ಕಚೇರಿಗೆ 10 ಗಂಟೆಗೆ ಭೇಟಿ ನೀಡಲಿದ್ದಾರೆ. ಭಾಲ್ಕಿಯಿಂದ ತೆರಳಿ ಹುಲ್ಸೂರು ನೌಕರರ ಸಂಘದ ಕಚೇರಿ ಉದ್ಘಾಟನೆಯ ನೆರವೇರಿಸುತ್ತಲಿದ್ದಾರೆ. ಕಾರ್ಯಕ್ರಮ ಮುಗಿದ ಮೇಲೆ ಸಾಯಂಕಾಲ 4 ಗಂಟೆಗೆ ತೆರಳಿ 5 ಗಂಟೆ.
ಖಂಡಿತ ಈಗೇನಾಗಿದೆ, ಸನ್ಮಾನ್ಯ ಷಡಕ್ಷರಿ ಅವರು ಸರ್ಕಾರ ಜೊತೆ ಬಹಳಷ್ಟು ಈ ಒಂದು ಚರ್ಚೆಗಳನ್ನು ಮತ್ತು ಮೀಟಿಂಗ್ಗಳನ್ನು ಕೂಡ ಮಾಡಿದ್ದಾರೆ. ನಮ್ಮ ಈ ಸರ್ಕಾರ ಹಿಂದೆ ಏನು ಪ್ರಣಾಳಿಕೆಯನ್ನು ಇತ್ತು, ಆ ಪ್ರಣಾಳಿಕೆಯಲ್ಲಿ ಕೂಡ ನಮ್ಮ ಒಂದು ಬೇಡಿಕೆ ಕೂಡ ಇತ್ತು. ಏನಂದರೆ ಈ ನಮ್ಮ ಹೊಸ ಯೋಜನೆ ಪಿಂಚಣಿಯನ್ನು ರದ್ದುಪಡಿಸಿ ಹಳೆ ಪಿಂಚಣಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಈಗಾಗಲೇ ಪ್ರಣಾಳಿಕೆಯಲ್ಲಿ ಕೂಡ ಈ ಸರ್ಕಾರದಲ್ಲಿತ್ತು. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರು ಷಡಕ್ಷರಿ ಅವರು ಸುಮಾರು ಸಲ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಹಾಗೂ ಉಪಮುಖ್ಯಮಂತ್ರಿಗಳ ಜೊತೆ ಬಹಳಷ್ಟು ಮೀಟಿಂಗ್ಗಳನ್ನು ಮಾಡಿ ಅವರಿಗೆ ಈ ಮನವರಿಕೆ ಕೂಡ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಒಂದು ವೇಳೆ ಇದನ್ನ ಜಾರಿಗೆ ತಂದಿಲ್ಲ ಅಂದರೆ ನಾವು ಇದನ್ನ ನೌಕರರಲ್ಲಿ ಒಂದು ಮೀಟಿಂಗನ್ನು ಕರೆದು ವಿಶೇಷವಾಗಿ ಇದು ಮುಂದಿನ ಹೆಜ್ಜೆ ಏನು ಮಾಡಬೇಕು ಎಂಬುದು ಕೂಡ ಅದು ಕೂಡ ಈಗಾಗಲೇ ಸನ್ಮಾನ್ಯ ಷಡಕ್ಷರಿ ಅವರು ಮಾನ್ಯ ಮುಖ್ಯಮಂತ್ರಿಯು ಕೂಡ ಗಮನಕ್ಕೆ ತಂದಿದ್ದಾರೆ. ಅದು ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಿಂದನೂ ಕೂಡ ನಮ್ಮ ಸರ್ಕಾರಿ ನೌಕರರ ಕೂಗಿದೆ. ಈಗ ಏನು NPS ಅನ್ನ ಹೋಗಲಾಡಿಸಿ OPS ಅನ್ನ ಜಾರಿಗೆ ತರಬೇಕು. ಈಗಾಗಲೇ ಹೊರ ರಾಜ್ಯಗಳಲ್ಲಿ ಕೂಡ ಅದನ್ನ ಈಗ ಜಾರಿಗೆ ಬಂದಿದೆ, ನಮ್ಮ ರಾಜ್ಯದಲ್ಲಿ ಕೂಡ ಅದನ್ನ ಮುಂದುವರಿಸಬೇಕು ಎಂಬತಕ್ಕಂಥದ್ದನ್ನ ಕೂಗಿದೆ. ಅದರ ಜೊತೆಯಾಗಿ ಏನು ಕಾಸ್ ಅಂತ ಹೇಳಿ ಅಂದರೆ ಜ್ಯೋತಿ ಸಂಜೀವಿನಿ ಏನಿತ್ತು ಅದೇ ಮಾದರಿಯಲ್ಲಿ ಆರೋಗ್ಯ ಸಂಜೀವಿನಿಯನ್ನ ಈಗಾಗಲೇ ಮಾನ್ಯ ಷಡಕ್ಷರಿ ಅವರು ಈ ಒಂದು ಆದೇಶವನ್ನು ಕೂಡ ಮಾಡಿದ್ದಾರೆ, ಅದು ಜಾರಿಗೆ ಕೂಡ ಬಂದಿದೆ. ಅದಕ್ಕೆ ನಮ್ಮ ಜಿಲ್ಲೆಯಿಂದ ನಾವು ರಾಜ್ಯಾಧ್ಯಕ್ಷರಿಗೆ ಒಂದು ಒತ್ತಾಯ ಕೂಡ ಮಾಡಿವಿ. ಏನಂದ್ರೆ ನಮ್ಮ ಜಿಲ್ಲೆ ನಮ್ಮ ಒಂದು ಹೊರ ರಾಜ್ಯದ ಆಂಧ್ರ ಮತ್ತು ತೆಲಂಗಾಣ ಮತ್ತು ಮಹಾರಾಷ್ಟ್ರ ಮಧ್ಯದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ನಮ್ಮ ಜಿಲ್ಲೆ ಇವತ್ತ ನಾವು ಬೆಂಗಳೂರಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಬೇಕಂತಂದ್ರೆ ನಮಗೆ 8 ತಾಸರಿಂದ 12 ತಾಸು ಆಗುತ್ತೆ. ಅದಕ್ಕೆ ನಾವು ಈಗಾಗಲೇ ಮಾನ್ಯ ರಾಜ್ಯಾಧ್ಯಕ್ಷರಲ್ಲಿ ಮನವಿ ಮಾಡಿವಿ. ಏನಂದ್ರೆ ಇವತ್ತ ನಮ್ಮ ಏನು ಪಕ್ಕದ ರಾಜ್ಯ ಇದೆ ತೆಲಂಗಾಣ, ಅಲ್ಲಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಮತ್ತು
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ರಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.